ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರೆಸಾರ್ಟ್ ಪಾಲಿಟಿಕ್ಸ್ ಎಲ್ರಿಗೂ ಗೊತ್ತಿರುವಂಥದ್ದು. ಮುಖ್ಯಮಂತ್ರಿಯಾಗಿ DK Shivakumar ಅವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಹೋಗ್ತಾರೆ. ಆದರೆ ಒಂದು ಕಾರಣ ಇಟ್ಕೊಂಡಿರ್ತಾರಲ್ಲ, ಕೇವಲ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಅವ್ರು ಹೋಗಿ ರೆಸಾರ್ಟಲ್ಲಿ ಕೂತ್ ಕೂಡಲೇ ಇದು DK Shivakumar ಅವ್ರನ್ನ CM ಮಾಡಲಿಕ್ಕೆ ಅಂತಲೇ ಹೋಗಿ ಕೂತ್ಕೊಂಡಿರೋದು ಅಂತ ಯಾರಿಗಾದರೂ ಗೊತ್ತಾಗುತ್ತೆ. ಆದರೆ ಅದನ್ನಷ್ಟೇ ಹೇಳೋದಿಲ್ಲ ಅವರು. ನಿಮಗೆ ನಾ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ಜನಾರ್ದನ ರೆಡ್ಡಿ ನೇತೃತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ BJP ಸರ್ಕಾರದಲ್ಲಿ ಯಡಿಯೂರಪ್ಪನವರ ವಿರುದ್ಧ ಬಂಡಾಯ ಆದಾಗ ಏನೆಲ್ಲ ಬೇಡಿಕೆ ಇಟ್ಟಿದ್ರು, ಏನೆಲ್ಲ ಈಡೇರ್ತು ನೀವು ಗಮನಿಸಬೇಕು. ಹಾಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಂಡಾಯಗಳಾದಾಗ ಏನೆಲ್ಲ ಬೇಡಿಕೆ ಮುಂದಿಟ್ಟಿದ್ರು ಮತ್ತು ಯಾವ ರೀತಿ ಅದು ಕೊನೆಯಾಯಿತು, ಅದನ್ನು ನಾನು ನಿಮಗೆ ಉದಾಹರಣೆ ಕೊಟ್ಟೇ ಹೇಳ್ತೀನಿ. ಈಗಲೂ ಸಹ ಬಂಡಾಯ ಏಳುತ್ತಿರುವವರು, ರೆಸಾರ್ಟ್ಗೆ ಹೋಗುತ್ತಿರುವವರು ಕೇವಲ DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನಷ್ಟೇ ಹೇಳಲಿಕ್ಕೆ ರೆಡಿಯಾಗಿಲ್ಲ. ಅದರ ಜೊತೆಗೆ ಬಹಳ ದೊಡ್ಡ ಒಂದು ಅಸ್ತ್ರವನ್ನು ಕೈಗೆತ್ತಿಕೊಂಡಿದ್ದಾರೆ. siddaramaiahನವರ ಮೂಲ ಉದ್ದೇಶಕ್ಕೆ ಕೊಡಲಿ ಪೆಟ್ಟು ಹಾಕುವಂತಹ ಒಂದು ಟಾರ್ಗೆಟ್ನ ರೆಡಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಅದರ ಸೂಚನೆ ಕೂಡ ಸಿಕ್ಕಿದೆ. ಹಾಗಾದರೆ ಏನು, DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋದರ ಜೊತೆಗೆ ಅಷ್ಟೇ ಬಲವಾಗಿ ಪ್ರತಿಪಾದಿಸಲಿರುವ ಮತ್ತು ಕೆಲವು ಡಿಮ್ಯಾಂಡ್ಗಳಿವೆ, ಅವು ಯಾವುವು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ರೆಸಾರ್ಟ್ ಬುಕ್ ಆಗಿದೆ, ಹೋಗಲಿಕ್ಕೆ ಪ್ಲಾನು ರೆಡಿ ಆಗಿದೆ. ಎಷ್ಟು ಜನ ಹೋಗಬೇಕು, ಹೆಂಗೆ ಹೋಗಬೇಕು, ಹೋದ್ಮೇಲೆ ಏನು ಮಾಡಬೇಕು, ಯಾವ ರೀತಿ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡಬೇಕು, ಪ್ಲಾನ್ ಎ ಏನು, ಬಿ ಏನು ಎಲ್ಲ ಆಗೋಗಿದೆ. ಆದರೆ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅದಷ್ಟೇ ಅಲ್ಲ ಅಜೆಂಡಾ. ಯಾರಿಗಾದರೂ ಗೊತ್ತಾಗುತ್ತೆ ಅದು ಬೇಸಿಕ್ ಅಜೆಂಡಾ. ಆದರೆ ಅದಕ್ಕಿಂತಲೂ ಮುಖ್ಯವಾದಂತಹ ಒಂದು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸ್ಲಿಕ್ಕೆ ರೆಡಿಯಾಗಿದ್ದಾರೆ. ಬಹುಶಃ ಈ ಬ್ರಹ್ಮಾಸ್ತ್ರ ನೇರವಾಗಿ siddaramaiahನವರಿಗೆ ನಾಟುವಂಥದ್ದು. ಯಾವುದು ಆ ಬ್ರಹ್ಮಾಸ್ತ್ರ? ನೋಡಿ, ಈಗ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಮತ್ತೆ ಚರ್ಚೆಗೆ ಮುನ್ನೆಲೆಗೆ ಬಂತಲ್ಲ, ಅದು ಬಹಳ ಮುಖ್ಯವಾದ ತಿರುವು ಪಡೆದಿದ್ದು ಕಳೆದ 2 ದಿನಗಳಲ್ಲಿ. ಯಾವಾಗ ಅಂದರೆ ಯತೀಂದ್ರ siddaramaiahನವರೇ 5 ವರ್ಷ ಮುಖ್ಯಮಂತ್ರಿ, ಯಾವುದೇ ಬದಲಾವಣೆ ಇಲ್ಲ, ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಾಗಿದೆ, it's A settled matter ಅಂತ ಯಾವಾಗ ಹೇಳಿದ್ರೋ ಆಗ ಶುರು ಆಯಿತು. ಹಾಗೆ ಶುರು ಆಗ್ತಿದ್ದ ಹಾಗೆ ಹೇಳಿಕೆ ಪ್ರತಿ ಹೇಳಿಕೆ ಎಲ್ಲ ಆರಂಭ ಆಯಿತು. ಇದರ ನಡುವೆ DK ಪಾಳಯದಿಂದ ಬಂದಂಥ ಒಂದು ಸುದ್ದಿ ಏನಂದರೆ, ಸುಮಾರು 56 ಶಾಸಕರು ರೆಸಾರ್ಟಿಗೆ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥ. ಹಾಗೆ ರೆಸಾರ್ಟಿಗೆ ಹೋಗಿ ಕೂತವರು ಅಲ್ಲಿ ಕೂತ್ಕೊಂಡು ಅವ್ರನ್ನ ಹೇಳಬೇಕಾಗಿಲ್ಲ DK Shivakumar ಅವರನ್ನು CM ಮಾಡಿ ಅಂತ. ಆದರೆ ಅದನ್ನು ಮೀರಿದ್ದು ಹೇಳ್ತಾ ಇದ್ದಾರೆ. ಏನು? ಯತೀಂದ್ರ siddaramaiah ಅವರ ಹಸ್ತಕ್ಷೇಪ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಲೆ ಹಾಕ್ತಾ ಇದ್ದಾರೆ, ಎಲ್ಲ ಜಿಲ್ಲೆಗಳಿಗೂ ತಲೆ ಹಾಕ್ತಾ ಇದ್ದಾರೆ. ಅವರ ಆರೋಪ, ಬಂಡಾಯಗಾರರು ನೇರವಾಗಿ ಯತೀಂದ್ರ siddaramaiahನವರನ್ನ ಹೆಸರಿಸಿ ಯತೀಂದ್ರ ಹೇಳಿದ ಅಧಿಕಾರಿಗಳದ್ದೇ ನೇಮಕಾತಿ, ಯತೀಂದ್ರ ಹೇಳಿದವರಿಗೆ ವರ್ಗಾವಣೆ, ಯತೀಂದ್ರ ಹೇಳಿದಲ್ಲಿಗೆ ವರ್ಗಾವಣೆ, ಯತೀಂದ್ರ ಹೇಳಿದವರ ಅಮಾನತು, ಯತೀಂದ್ರ ಹೇಳಿದ ಅಧಿಕಾರಿಗಳ ಮೇಲೆ ಕ್ರಮ, ಈ ರೀತಿಯಾಗಿ ನಡೀತಾ ಇದೆ, ಆಡಳಿತದಲ್ಲಿ ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಿದ್ದಾರೆ, ಈ ರೀತಿಯ ಆರೋಪಗಳನ್ನ, ಆಪಾದನೆಗಳನ್ನ ನೇರವಾಗಿ ಯತೀಂದ್ರ siddaramaiah ಹೆಸರು ಹಿಡಿದು ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಯಾಕೆ ನೋಡಿ, ಅವರೆಲ್ರಿಗೂ ಒಂದು ಬಲವಾದ ಅನುಮಾನ ಇರೋದೇನೆಂದರೆ, siddaramaiahನವರು ಇಷ್ಟೆಲ್ಲ ಗುದ್ದಾಡ್ತಿರೋದು ಯಾಕಪ್ಪ ಅಂದರೆ, ಇವತ್ತೆಲ್ಲ ನಾಳೆ ಮುಖ್ಯಮಂತ್ರಿ ಪಟ್ಟ ಬಿಟ್ಟುಕೊಟ್ಟೇ ಬಿಟ್ಕೊಡ್ತಾರೆ ಅವರು. ಆದರೆ ಬಿಟ್ಟು ಕೊಡುವ ಸಂದರ್ಭದಲ್ಲಿ ತಮ್ಮ ಪುತ್ರ ಯತೀಂದ್ರನನ್ನ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ತರಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದ್ದಾರೆ. ಪ್ರಮುಖ ಖಾತೆಗಳನ್ನ ಅವರಿಗೆ ಕೊಡಿಸಬೇಕು ಅನ್ನುವಂಥ ಗುರಿಯನ್ನು ಹೊಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ siddaramaiahನವರು ಗೇಮ್ ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಸೊ siddaramaiahನವರು ಈ ಕಾರ್ಯತಂತ್ರವನ್ನು ಹೊಡಿಬೇಕು ಅಂದರೆ ಏನು ಮಾಡಬೇಕು? ಯತೀಂದ್ರ ಅವ್ರನ್ನೇ ಟಾರ್ಗೆಟ್ ಮಾಡಬೇಕು. ಈಗ ಅದನ್ನೇ ಮಾಡಲಿಕ್ಕೆ ಹೊರಟಿದ್ದಾರೆ. ಹಿಂದೆ ಹೀಗೆ ಮಾಡಿದರು. 2009ರಲ್ಲಿ ಯಡಿಯೂರಪ್ಪನವರ ವಿರುದ್ಧ ಜನಾರ್ದನ್ ರೆಡ್ಡಿ ಆ್ಯಂಡ್ ಟೀಮ್ ಬಂಡೆದ್ದು ಹೈದರಾಬಾದಿಗೆ ಹೋಗಿ ಕೂತ್ಕೊಂಡಾಗ, ಆಗ ಅವರು ನೋಡಿ ಮೊದಲು ನಾಯಕತ್ವ ಬದಲಾವಣೆ ಅಂದರು. ಆದರೆ ಯಾವಾಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಸುಷ್ಮಾ ಸ್ವರಾಜ್ ಅವರು ಬಂದು ಚರ್ಚೆ ಆರಂಭ ಆಯಿತು, ಆಗ ಶೋಭಾ ಕರಂದ್ಲಾಜೆ ಅವ್ರನ್ನ ಸಂಪುಟದಿಂದ ಕೈಬಿಡಬೇಕು, ಹಾಗೆ ಕೆಲವು ಅಧಿಕಾರಿಗಳನ್ನೆಲ್ಲ ತೆಗಿಬೇಕು, ಉದಾಹರಣೆಗೆ ಬಳಿಗಾರ್ ಅವ್ರನ್ನ ಎತ್ತಂಗಡಿ ಮಾಡಬೇಕು, ಈ ರೀತಿಯೆಲ್ಲ ಕೆಲವು ಅಧಿಕಾರಿಗಳನ್ನ ಹಾಕ್ಕೊಡ್ಬೇಕು. ಈ ಎಲ್ಲ ಡಿಮ್ಯಾಂಡ್ಗಳನ್ನ ಮುಂದಿಟ್ಟು ಅದನ್ನು ಪೂರೈಸಿಕೊಂಡು ಬಂಡಾಯವನ್ನು ಕೈಬಿಟ್ರು. ಅಂದರೆ ಯಾವ ರೀತಿ ಸೆಟಲ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಅದೇ ಹಾದಿಯಲ್ಲಿ ಹೋಗಿ ಸೆಟ್ಲ್ ಆಗೋದಾದರೆ ಯತೀಂದ್ರ siddaramaiah ಯಾವುದೇ ಕಾರಣಕ್ಕೂ ಸಚಿವ ಸಂಪುಟದೊಳಗೆ ಬರಬಾರ್ದು, ಅವರಿಗೆ ಯಾವುದೇ ಸಚಿವ ಸ್ಥಾನಮಾನ ಕೊಡಬಾರದು, ಸರ್ಕಾರದಲ್ಲಿ ಅವರ ಹಸ್ತಕ್ಷೇಪ ಇರಬಾರ್ದು, ಈ ರೀತಿಯ ಕಂಡೀಷನ್ಗಳನ್ನ ಹಾಕುವಂಥ ಉದ್ದೇಶವನ್ನು ಹೊಂದಿದ್ದಾರೆ. ಯಾಕಂದರೆ ಒಂದು ವೇಳೆ ಯತೀಂದ್ರ siddaramaiah ಕ್ಯಾಬಿನೆಟಿಗೆ ಬಂದಿದ್ದೇ ಆದರೆ ಅಲ್ಲಿ siddaramaiahನವರೇ ಕುಳಿತಾಗಿರುತ್ತೆ, ಅದು ಬೇಕಾಗಿಲ್ಲ. ಹೀಗಾಗಿ ಈಗ ಟಾರ್ಗೆಟ್ ಯತೀಂದ್ರ siddaramaiah ಪ್ಲಾನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ನೋಡಿ, ಈಗಾಗಲೇ ತನ್ವೀರ್ ಸೇಠ್ ಒಂದು ಸ್ಟೇಟ್ಮೆಂಟ್ ಕೊಟ್ಟೇ ಬಿಟ್ಟರು. ಏನಂದರು? ನೇರವಾಗಿ ಹೇಳಿದ್ರು, ಆಡಳಿತದಲ್ಲಿ ಯತೀಂದ್ರ ಹಸ್ತಕ್ಷೇಪ ಆಗ್ತಾ ಇದೆ, ಕೇವಲ ನನ್ನ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಆಗ್ತಾ ಇದೆ. ಕೆಲ ಅಧಿಕಾರಿಗಳು ಶಂಖದಿಂದ ಬಂದರೆ ಮಾತ್ರ ತೀರ್ಥ ಅಂತ ಭಾವಿಸಿದ್ದಾರೆ. ನಾವು ಈಗ ಶಂಖ ಊದುವಂಥ ಕೆಲಸವನ್ನು ಮಾಡಲೇಬೇಕಾಗಿದೆ. ಕೆಲವು ಅಧಿಕಾರಿಗಳು ಆರಾಧಿಸುವ ದೇವರು ಉದಯಿಸುತ್ತಿರುವ ಸೂರ್ಯ ಅಂತ ಪೂಜಿಸುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಎಲ್ಲಿವರೆಗೂ ಸೂರ್ಯ ಇರುತ್ತೋ ಅಲ್ಲಿವರೆಗೂ ಆ ದಿಕ್ಕಿನಲ್ಲಿ ಪೂಜೆ ಮಾಡ್ತಾರೆ ಅಂಥೇಳಿ ಮಾರ್ಮಿಕವಾಗಿ ನುಡಿದಿದ್ದಾರೆ. ಅಂದರೆ ಎಲ್ಲಿವರೆಗೂ ಸೂರ್ಯ ಇರುತ್ತೋ ಅಲ್ಲಿವರೆಗೂ ಮಾತ್ರ ಅಂತ. ಸೂರ್ಯ ಒಮ್ಮೆ ಅಸ್ತಮಿಸಿದರೆ ಆಗ ಆ ದಿಕ್ಕಲ್ಲಿ ಪೂಜೆ ಮಾಡಲ್ಲ ಅನ್ನುವ ಅರ್ಥ ಇವ್ರದ್ದು. ನೋಡಿ, ಮತ್ತೆ ಹೇಳ್ತಾರೆ ಅವರು, ಈಗ ಗೌಪ್ಯವಾಗಿ ಹೇಳ್ತಾ ಇದ್ದೀನಿ ಎಲ್ಲವನ್ನು ಕೂಡ, ಮುಂದೆ ಬಹಿರಂಗವಾಗಿಯೇ ಮಾತನಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ತನ್ವೀರ್ ಸೇಠ್ ಅವರು DK Shivakumar ಅವರ ಬಣದಲ್ಲಿರೋರು, ನೋ ಡೌಟ್ ಇನ್ that. ಸಚಿವ ಸಂಪುಟ ಪುನರ್ರಚನೆ ನಿರೀಕ್ಷೆಯಲ್ಲಿರುವಂಥವ್ರು, ಸಚಿವ ಸಂಪುಟ ಪುನರ್ರಚನೆ ಆದರೆ ಆಗ ಮಂತ್ರಿ ಆಗಬೇಕು ಅಂತಲೇ ಕಾದು ನಿಂತಿರುವವರು. ಅದು ಯಾವಾಗ ಆಗುತ್ತೆ, ನಾಯಕತ್ವ ಬದಲಾವಣೆ ಆದಾಗ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈಗ ಓಪನ್ ವಾರ್ಗೆ ಇಳಿದಿದ್ದಾರೆ. ಅದು ಕೂಡ ಮೈಸೂರಿನವರೇ ಆಗಿ ನರಸಿಂಹರಾಜ ಕ್ಷೇತ್ರದ ಪ್ರತಿನಿಧಿಯಾಗಿ ಈ ರೀತಿ ಮಾತನಾಡ್ತಿದ್ದಾರಲ್ಲ, ಬಹುಶಃ ತನ್ವೀರ್ ಸೇಠ್ ಎಂಥ ರಿಸ್ಕನ್ನು ಕೂಡ ತೆಗೆದುಕೊಳ್ಳಿಕ್ಕೆ ರೆಡಿ ಅಂತಲೇ ಮಾತನಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆದರೆ ಇದು ಅಜೆಂಡಾದ ಒಂದು ಭಾಗ, ಹಿಡನ್ ಅಜೆಂಡಾ ಇದೆಯಲ್ಲ ಈಗ, ಈ ರೆಸಾರ್ಟ್ ಪಾಲಿಟಿಕ್ಸ್ನ ಹಿಡನ್ ಅಜೆಂಡಾದ ಒಂದು ಭಾಗ ಈಗ ತನ್ವೀರ್ ಸೇಠ್ ಅವರ ಮೂಲಕ ಹೊರಹೊಮ್ಮಿದೆ. ಇದು ಸರಣಿಯಾಗಿ ಬರುವಂಥದ್ದಿದೆ. ಅದು ರೆಸಾರ್ಟ್ನಲ್ಲಿ ಕುಳಿತುಕೊಂಡು ಆ ಟೀಮ್ ಯಾರೆಲ್ಲ ಹೋಗ್ತಾರಲ್ಲ ಅವರಿಂದ ಇಂಪ್ಲಿಮೆಂಟ್ ಆಗುತ್ತೆ. ನೀವು ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಕೂಡ ನೋಡ್ತೀರಿ. ಆದರೆ ಈ ಪ್ಲ್ಯಾನ್ ವರ್ಕ್ ಆಗುತ್ತಾ? ಹೀಗೆಲ್ಲ ಮಾಡಿ DK Shivakumar ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾ? ಅಥವಾ ಹೀಗೆ ಮಾಡೋದ್ರಿಂದಲೇ ಮುಖ್ಯಮಂತ್ರಿ ಆಗುವ ಅವಕಾಶವನ್ನು DK Shivakumar ಅವರು ಕಳೆದುಕೊಳ್ತಾರೆ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹೈಕಮಾಂಡ್ ಅಲ್ಲಿ ಇಬ್ಬರೇ.
ಲೆಜಿಸ್ಲೇಟಿವ್ ಪಾರ್ಟಿನಲ್ಲಿ ಮೊದಲು ಜನ ಆಶೀರ್ವಾದ ಮಾಡಬೇಕು, ಆಮೇಲೆ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ನಲ್ಲಿ ಶಾಸಕರ ಆಯ್ಕೆ ಮಾಡಬೇಕು, ಆಮೇಲೆ ಹೈಕಮಾಂಡ್ನವ್ರು ತೀರ್ಮಾನ ಮಾಡಬೇಕು.
ಅವ್ರಿಗೆ ಉತ್ತರ ಕೊಡ್ಬೇಕಂದಲ್ಲ ಸರ್.
ನಾನು ಹೇಳಿದ್ದೀನ ಹೊರತು ನಾನು ಬೇರೆ ಏನೂ ಹೇಳಿಲ್ಲ. ಈಗಲೂ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ಕೋರು ನಾನೇ ಮುಖ್ಯಮಂತ್ರಿ.
ಸಮವಾಗಿ ಅಲ್ಲ, ಹೇಳ್ಬೇಕಂತಲ್ಲ.
ಮಾಡಿಲ್ವೇನ್ ಸರ್? ಮೊದಲು ಮಾಡಿಲ್ವೇನ್ ಸರ್?
ನೀವು 5 ವರ್ಷಕ್ಕೆ ಎಲೆಕ್ಟ್
ಮತ್
ಮೊದಲು ಮಾಡಿಲ್ಲ
ಆಗಿದ್ರಲ್ಲ ಸರ್, ಶಾಸಕಾಂಗ ಪಕ್ಷದಲ್ಲಿ, ಶಾಸಕಾಂಗ ಪಕ್ಷ ನಿಮ್ಮನ್ನು 5 ವರ್ಷ ಎಲೆಕ್ಟ್ ಮಾಡಿರೋದು.
ನಾಯಕರಾದ ನಿಮ್ಗೆ ಯಾಕೆ ಈಗ ಉತ್ತರ ಕರ್ನಾಟಕ ಬಗ್ಗೆ ಕೇಳಿದ್ ಕೇಳಿ.
ಈಗ ಅರ್ಜೆಂಟ್ ಆಗ್ಬೇಕು.
ಶಾಸಕಾಂಗ ಪಕ್ಷ.
ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ.
ಅಧ್ಯಕ್ಷರೇ,
ಇದು ನಮ್ಮ ಪಾರ್ಟಿ ವಿಚಾರ, ನಮ್ಮ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ಮ ಪಾರ್ಟಿ ವಿಚಾರ.
ಸರ್ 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 ಸರ್
ನಾವು ಹೈಕಮಾಂಡ್ ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದು ಬೇರೆ
ಸರ್, ತಮಗೆ ಅನ್ಯಾಯ ಆಗ್ಬಾರ್ದಂತ ಹೇಳ್ತಾ ಇದ್ದಾರೆ.
ಆಯ್ತು, ಉತ್ತರ ಕರ್ನಾಟಕ ಚರ್ಚೆ ಆಯ್ತು.
ವಿಚಾರ. ಬಟ್ ಈಗ ನಾನೇ ಮುಖ್ಯಮಂತ್ರಿ.
ಅಧ್ಯಕ್ಷರೇ.